Make India great again, यानी मिगा। जब अमेरिका और भारत साथ मिलकर काम करते हैं, यानी मागा।
ಅಮೆರಿಕ ಈಗ ಇರಾನ್ಗೆ ಮಿಗಾ ಅಂತ ಇದೆ. ಮಿಗಾ ಅಂದರೆ ಏನು ಅಂದ್ಕೊಂಡಿದ್ದೀರಾ? ಮಿಕಾ ಬಲಿಯಾಗುವಂಥ ಬಕರ ಅಂತ ಅಲ್ಲ. ಮಿಗಾ ಅಂದರೆ ಮೇಕ್ ಇರಾನ್ ಗ್ರೇಟ್ ಅಗೇನ್ ಅಂತ. ಅಮೆರಿಕ ಇರಾನ್ ಮೇಲೆ ದಾಳಿ ಮಾಡಿ ಮೂರು ಮೂರು ಅಣುಸ್ಥಾವರಗಳನ್ನು ಉಡಾಯಿಸಿದ ನಂತರ ಮಿಗಾ ಅಂತ ಹೇಳ್ತಿರೋದು ಯಾಕೆ? ಇದೇ ಮಿಗಾವನ್ನು ಅಮೆರಿಕ ಭಾರತಕ್ಕೂ ಹೇಳಿತ್ತು. ಆದರೆ ಭಾರತದ ಮೇಲೆ ದಾಳಿ ಮಾಡೋಕೆ ಅಮೆರಿಕಾಗೆ ಆ ತಾಕತ್ತಿಲ್ಲ ಬಿಡಿ. ದಾಳಿ ಮಾಡಬಹುದು, ಆದರೆ ಭಾರತದ ರಿಟಾಲಿಯೇಷನ್ ಇರ್ಬೋದು ಅಥವಾ ಭಾರತದ ಶಕ್ತಿಯನ್ನು ಅಮೆರಿಕ ಅಂದಾಜು ಮಾಡಿದೆ. ಅಮೆರಿಕ ಭಾರತದ ಮೇಲೆ ದಾಳಿ ಮಾಡಿತ್ತು ಒಂದರ್ಥದಲ್ಲಿ ಇಂಡೈರೆಕ್ಟಾಗಿ. ಅದು ಯಾವಾಗ ಅಂತ ನಿಮಗೆ ಗೊತ್ತಾ? ಅಮೆರಿಕ ಭಾರತದ ಮೇಲೆ ದಾಳಿ ಮಾಡಿದ್ದ ಯಾವಾಗ? ಸಾಧ್ಯನೇ ಇಲ್ವಲ್ಲ ಅನ್ಕೋಬಹುದು ನೀವು. ಈಗ ಇರಾನ್ ಮೇಲೆ ಅಮೆರಿಕ ಮಾಡ್ತಿರೋ ದಾಳಿ ಇದೆಯಲ್ಲ, ಆ ರೀತಿಯಲ್ಲಿ ಅಲ್ಲದ ಒಂದು ಬೇರೆಯದ್ದೇ ರೀತಿಯ ದಾಳಿಯನ್ನು ಅಮೆರಿಕ ಮಾಡಿತ್ತು, ಮಾಡ್ತಾ ಇದೆ ಅಂತ ನೀವು ಅಂತಾರಾಷ್ಟ್ರೀಯ ವಿದ್ಯಮಾನಗಳನ್ನು ಗಮನಿಸಿದ್ರೆ ಗೊತ್ತಾಗುತ್ತೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಕಟ್ಟಿ ಕೂಡ ಅಯೋಧ್ಯೆಯ ಫೈಸಲಾಬಾದ್ ಕ್ಷೇತ್ರವನ್ನೇ ಕಳ್ಕೊಳ್ತು. ಅದನ್ನು ಗೆದ್ದಿದ್ದು ಎಸ್ ಪಿ ಅಖಿಲೇಶ್ ಯಾದವ್ ಅವರ ಎಸ್ ಪಿ ಗೆದ್ದಿತ್ತು. ಹಾಗಾದರೆ ಬಿ ಜೆ ಪಿ ಉತ್ತರ ಪ್ರದೇಶದಲ್ಲಿ, ಅದು ಯೋಗಿಯ ಉತ್ತರ ಪ್ರದೇಶ, ಯಾವ ಚಾಯ್ವಾಲ ಹೋದರೆ ಗಾಯ್ವಾಲ ಬರ್ತಾರೆ. ಈಗ ಚಾಯ್ವಾಲಾಗೆ ಹೇಳಿದ್ದಕ್ಕೆ ಸಿಂಧೂರ ಆಗಿದೆ ಆಪರೇಷನ್. ನೀವು ಗಾಯ್ವಾಲಾಗೆ ಹೇಳಿದ್ದಿದ್ರೆ ಆಪರೇಷನ್ ತಂದೂರ ಆಗ್ತಿತ್ತು, ಅಂದರೆ ನಿಮ್ಮನ್ನೆಲ್ಲ ಹುರಿದು ಮುಕ್ಕಿ ಬಿಡ್ತಾ ಇದ್ರು ಅಂತ ಅಬ್ಬರಿಸ್ತಾ ಇದ್ದಾರೋ ಆ ಯೋಗಿ ಇರುವಂತಹ ಉತ್ತರ ಪ್ರದೇಶದಲ್ಲೇ ಬಿ ಜೆ ಪಿ ಸೋತ್ ಹೋಯಿತು. ಕಾಂಗ್ರೆಸ್ ಎಸ್ ಪಿ ದೊಡ್ಡ ಸಂಖ್ಯೆಯಲ್ಲಿ ಮೂವತ್ತಾರು ಸ್ಥಾನಗಳನ್ನು ಗೆದ್ಕೊಂಡ್ಬಿಟ್ಟು ಬಿ ಜೆ ಪಿ ಎಡವಿದ್ಯಾಕೆ ಅಂದರೆ ಇಲ್ಲಿ ಮೋದಿಯನ್ನು ಕಟ್ಟು ಹಾಕುವಂಥ, ಮಿಕಾ ಮಾಡುವಂಥ, ಮಿಗಾ ಅಂತ ಮೋದಿ ಹೇಳಿದರು. ಆದರೆ ಮಿಕಾ ಮಾಡುವಂಥ ಪ್ರಯತ್ನವನ್ನು deep state ಏನು ಯುರೋಪಿಯನ್ ಕಂಟ್ರೀಸ್ ಏನಿದೆ, ಅಮೆರಿಕಾ ಏನು ಎಲ್ಲರನ್ನ ತನ್ನ ವಸಾಹತು ಮಾಡ್ಕೋಬೇಕು ಅನ್ನುವಂಥ ಪ್ರಯತ್ನದಲ್ಲಿದೆ. ಆ ಅಮೆರಿಕ ಭಾರತದಲ್ಲಿ ಮೂರನೇ ಬಾರಿ ಮೋದಿ ಪ್ರಧಾನಿಯಾಗದಾಗೆ ತಡಿಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡಿದ್ರು. ಡೊನಾಲ್ಡ್ ಟ್ರಂಪ್ ಅಲ್ಲ, ಅಮೆರಿಕಾದ ಒಂದು ವ್ಯವಸ್ಥೆ ಇದೆಯಲ್ಲ, ಒಂದು ಬಿಸ್ನೆಸ್ಮನ್ಗಳ ಒಂದು ವ್ಯವಸ್ಥೆ ಇದೆ. ಅಮೆರಿಕಾದಂಥ ಬ್ರಿಟನ್ನಂಥ ದೊಡ್ಡ ದೊಡ್ಡ ದೇಶಗಳನ್ನು ಆಳ್ತಾ ಇರೋದೇ ಬಿಸ್ನೆಸ್ಮನ್ಗಳು, ದೊಡ್ಡ ದೊಡ್ಡ ಶ್ರೀಮಂತರು. ಅವರ ಹಿಡಿತದಲ್ಲೇ ಅಮೆರಿಕ, ಇಂಗ್ಲೆಂಡ್ಗಳು ಇವೆ.
ಯಾಕಂದರೆ ಅವರು ವ್ಯಾಪಾರ ವ್ಯವಹಾರದ ಮೂಲಕ ದೇಶದ ಆಡಳಿತವನ್ನು ತಾವು ಮಾಡದೇ ಇದ್ದರೂ ಇಂಡೈರೆಕ್ಟಾಗಿ ತಮ್ಮ ವ್ಯಾಪಾರ ವ್ಯವಹಾರಕ್ಕೋಸ್ಕರ ತಮಗೆ ಬೇಕಾದ ವ್ಯಕ್ತಿಯನ್ನು ಅಧ್ಯಕ್ಷನನ್ನು ಕೂರಿಸ್ಕೋತಾರೆ, ಅವನ ಮೂಲಕ ಎಲ್ಲ ಲಾಭವನ್ನು ಪಡ್ಕೋತಾರೆ. ಅದನ್ನೇ ಭಾರತದಲ್ಲಿ ಕಾಂಗ್ರೆಸ್ನವ್ರು ಹೇಳ್ತಾ ಇರೋದು, ಅದಾನಿ ಅಂಬಾನಿ ಸೇರಿಕೊಂಡು ಮೋದಿಯನ್ನು ಆಟ ಆಡಿಸ್ತಾ ಇದ್ದಾರೆ ಅಂತ. ಆದರೆ ಭಾರತದಲ್ಲಿ ನೀವು ತಡಕಿ ಹುಡುಕಿ ನೋಡಿದರೂ ಕೂಡ ಅದು ಸತ್ಯ ಅಂತ ಅನ್ನಿಸ್ತಾ ಇಲ್ಲ, ಸುಮ್ಮನೆ ಕಾಂಗ್ರೆಸ್ ಮಾಡ್ತಾ ಇರೋ ಆರೋಪ ಅನ್ನಿಸ್ತಾ ಇದೆ. ಆದರೆ ಭಾರತವನ್ನು ಮಿಕಾ ಮಾಡೋದಿಕ್ಕೆ ಮಿಗಾ ಅಂತ ಅಮೆರಿಕಾದ ಡೊನಾಲ್ಡ್ ಟ್ರಂಪ್ ಹಿಂದೆ ಹೇಳಿದ್ರು, ಅದನ್ನು ಮೋದಿಯೇ ಉಚ್ಚರಿಸಿದ್ರು. ನೀವು ವಿಡಿಯೋಗಳಲ್ಲಿ ಹಿಂದೆ ಹೋಗಿ ನೋಡೋದಾದರೆ make America great again MAGA ಅನ್ನುವಂಥ ಪಾಲಿಸಿಯನ್ನು ಡೊನಾಲ್ಡ್ ಟ್ರಂಪ್ ಹೇಳಿದರೆ, ನರೇಂದ್ರ ಮೋದಿ ಅಮೆರಿಕಾಗೆ ಹೋದವರು ನೀವು ಮಗ ಅಂತ ಹೇಳ್ತಾ ಇದ್ರೆ ನಾವು ಮಿಗಾ ಅಂತ ಹೇಳ್ತೀವಿ, ಮೇಕ್ India ಗ್ರೇಟ್ ಅಗೈನ್ ಅಂತ, ಇದು ಮಗ ಮಿಗಾ, ಒಳ್ಳೆಯ ಬಾಂಧವ್ಯ ಬೆಳಿಬೇಕು ಅಂತ ಹೇಳಿದರು. ಈಗ ಇರಾನ್ ಮೇಲೆ ದಾಳಿ ಮಾಡಿದ ಅಮೆರಿಕ ಮಿಗಾ ಅಂತ ಹೇಳ್ತಾ ಇದೆ, ಅಂದರೆ ಮೇಕ್ ಇರಾನ್ ಗ್ರೇಟ್ ಅಗೇನ್ ಅಂತ. ಆದರೆ ಅಮೆರಿಕಾಗೆ ಮತ್ತೊಂದು ದೇಶವನ್ನು ಗ್ರೇಟ್ ಮಾಡುವಂಥ ಯಾವ ದೊಡ್ಡ ಮನಸ್ಸು ಕೂಡ ಇಲ್ಲ. ದೊಡ್ಡಣ್ಣ ಅಂತ ಹೆಸರಿಗೆ, ಆದರೆ ಮನಸ್ಸಲ್ಲಿ ದೊಡ್ಡಣ್ಣ ಅಲ್ಲ ಅಮೆರಿಕ. ಎಲ್ಲ ದೇಶಗಳನ್ನು ತನ್ನ ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತ ಮಾಡ್ತಾ ಇರುವಂಥ ಪ್ರಯತ್ನ ಇದು. ಹೀಗಾಗಿ ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈಗ ಇರಾನ್ಗೆ ಹೇಳ್ತಾ ಇದ್ದಾರೆ, ನಾವು ದಾಳಿ ಮಾಡಿದ್ದಕ್ಕೆ ನೀವು ಅತ್ಯಂತ ವೀಕ್ ಆದಂಥ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, ನಾವು ದಾಳಿ ಮಾಡಿದ್ದಕ್ಕೆ ನಿಮ್ಮ ಹದಿನಾಲ್ಕು ಮಿಸೈಲ್ಗಳನ್ನು ನಮ್ಮ ಮೇಲೆ ಬಿಟ್ಟಿದ್ದೀರಾ. ಅಂದರೆ ಏನು, ಕತಾರ್ನಲ್ಲಿರುವಂಥ ಅಲ್ ಉದೈದ್ ಏನು ಆ ಅಮೆರಿಕಾದ ಹತ್ತು ಸಾವಿರ ಮಿತ್ರ ಪಡೆಗಳಿರುವಂಥ ಅಮೆರಿಕ ಸೇನೆ ಇರುವಂತಹ ಒಂದು ಆ ಸೇನಾ ನೆಲೆಗೆ ಹದಿನಾಲ್ಕು ಮಿಸೈಲ್ಗಳನ್ನು ಹಾಕಿದ್ದೀರಾ, ಅದರಲ್ಲಿ ಹದಿಮೂರನ್ನು ಹೊಡೆದಾಕಿದ್ವಿ, ಇನ್ನೊಂದು ಮಿಸೈಲ್ ಬೇರೆ ದಿಕ್ಕಿನಲ್ಲಿ ಹೋಗ್ತಾ ಇತ್ತು, ಅದು ಹೋಗಲಿ ವೇಸ್ಟ್ ಆಗಿ ಅಂತ ಅಂದ್ಕೊಂಡು ನಾವೇ ಬಿಟ್ವಿ. ಸರಿ, ನಿಮ್ಮ ನಿಮ್ಮ ಪ್ರತೀಕಾರ ಮುಗೀತಲ್ವಾ, ಇನ್ನಾದರೂ ಶಾಂತಿ ಮಾಡೋಣ ಸಾಕು. ನಾವು ನಿಮಗೆ ನಿಮ್ಮ ಅಣು ಏನು ಸ್ಥಾವರಗಳ ಮೇಲೆ ದಾಳಿ ಮಾಡಿದ್ವಿ, ನೀವು ಅದಕ್ಕೆ ಪ್ರತಿ ದಾಳಿ ಮಾಡಿದ್ರಿ, ನಿಮ್ಮ ದಾಳಿ ಎಷ್ಟು ವೀಕ್ ಆಗಿತ್ತು ಅಂತ ಗೊತ್ತು, ನೀವು ನಮ್ಮ ಮೇಲೆ ಏನು ಮಾಡೋಕ್ಕಾಗಲ್ಲ ಅಂತಲೂ ಗೊತ್ತು, ನೀವೇನು ಮಾಡಿದ್ರು ನಾವು ಅದನ್ನು ಅದನ್ನು ಆಕಾಶದಲ್ಲೇ ಹೊಡೆದಾಕ್ತೀವಿ, ಹಾಗಾಗಿ ಸುಮ್ಮನಿರಿ, ಇನ್ನು ಮುಂದೆ ಆದರೂ ಶಾಂತಿ ಮಾಡೋಣ, ಇರಾನ್ನ ಗ್ರೇಟ್ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಇದರ ಅರ್ಥ ಅಮೆರಿಕಾದ ಲೆಕ್ಕಾಚಾರ ಇದೆಯಲ್ಲ, ಇದು ಹೇಗೆ India ದಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರನ್ನು ಇಳಿಸಿ ತಮಗೆ ಹೊಂದುವಂಥವರನ್ನ ಬಿಸ್ನೆಸ್ಮೆನ್ಗಳ ಮುಖಾಂತರ ಭಾರತದಲ್ಲಿ ಬಿಸ್ನೆಸ್ ಮಾಡೋದಕ್ಕೆ ಬೇರೆಯದ್ದೇ ಒಂದು ಕೂಟವನ್ನು ಅಧಿಕಾರಕ್ಕೇರ್ಸೋಣ ಅಂತ ಅಂದ್ಕೊಂಡಿದ್ರು, ಅದೇ ಪ್ರಯತ್ನವನ್ನು ಇರಾನಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಅಯಾತುಲ್ಲಾ ಅಲಿ ಖಮೇನಿ ಇದಾರಲ್ಲ, ಇವರನ್ನು ಇಳಿಸಿ ಬೇರೆಯವ್ರನ್ನ ತರಬೇಕು ಅನ್ನೋದೇ, ಅದನ್ನು ಕೂಡ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿದ್ದಾರೆ. ಇದು ನ್ಯೂ ರೆಜಿಮ್ ಮಾಡಬೇಕಾದಂಥ ಸಮಯ, ಹೊಸ ಆಡಳಿತವನ್ನು ತರಬೇಕಾದಂಥ ಸಮಯ.
ಹಾಗಾಗಿ ಇರಾನನ್ನು ಎಷ್ಟಾಗುತ್ತೆ ಅಷ್ಟು ಬಡಿದು ಸೈಲೆಂಟಾಗಿರಿಸಿ ಬೇರೆಯವ್ರನ್ನ ಆ ಸ್ಥಾನಕ್ಕೆ ತಂದು ಕೂರಿಸೋದು. ಅವನು ಅಶಕ್ತ, ಇರುವಂಥ ನಾಯಕ ಅಶಕ್ತ, ಅವನು ಅಯೋಗ್ಯ ಅಂತ ಅವನ್ನ ಕೆಳಗಿಳಿಸಿ ತಮಗೆ ಬೇಕಾದ ನಾಯಕನನ್ನು ತಂದು ಕೂರಿಸಿದ್ರೆ ವ್ಯಾಪಾರ ವ್ಯವಹಾರ ಎಲ್ಲವೂ ಸುಲಭ ಆಗುತ್ತೆ. ಈ ಬಿಸ್ನೆಸ್ಮನ್ ಥಾಟೇ ಡೊನಾಲ್ಡ್ ಟ್ರಂಪ್ ಅವರಲ್ಲಿರೋದು. ಅವರೊಬ್ಬ ಬಿಸ್ನೆಸ್ಮನ್, ಪಕ್ಕಾ ಬಿಸ್ನೆಸ್ಮನ್ ಅವರು. ಪಾಕಿಸ್ತಾನದಲ್ಲಿ ಅವರು ಬಿಟ್ಕಾಯಿನ್ಗೆ ಅವರ ಮಗ ಮತ್ತು ಅವರ ಅಳಿಯ ಹೂಡಿಕೆ ಮಾಡಿದ್ರಿಂದಾನೇ ಪಾಕಿಸ್ತಾನದ ಜೊತೆಗೆ ಚೆನ್ನಾಗಿರೋದು. I love Pakistan ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದ್ದು ಕೂಡ. ಅವರು ಭಾರತವನ್ನು ನೋಡೋದು ಕೂಡ ಬಿಸ್ನೆಸ್ ದೃಷ್ಟಿಯಿಂದಾನೆ. ಭಾರತ ನರೇಂದ್ರ ಮೋದಿ ಅತ್ಯಂತ ಪ್ರಬಲ ನಾಯಕ ಆಗಿರೋದ್ರಿಂದ ಭಾರತದ ಒಳಗೆ ಇಲ್ಲಿನ ನಾಯಕತ್ವವನ್ನು ಅಲ್ಲಾಡಿಸೋದಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಚೀನಾವನ್ನು ಅಲ್ಲಾಡಿಸೋದಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಅವ್ರು ಎಂಟ್ರಿನೇ ಕೊಡೋದಿಲ್ಲ, ಒಳಗೇನೆ ಬಿಡೋದಿಲ್ಲ. russia ಅಂತೂ ಟಚ್ ಮಾಡೋಕ್ಕಾಗಲ್ಲ. ಆದರೆ ಇವರು ಇರಾನ್, ಪಾಕಿಸ್ತಾನ ಇಂಥದ್ದನ್ನು ಟಚ್ ಮಾಡ್ತಾರೆ. ಆಸಿಮ್ ಮುನೀರನ್ನು ಕರೆದು ಸನ್ಮಾನ ಮಾಡಿ ಆಸಿಮ್ ಮುನೀರ್ಗೆ ಎಲ್ಲ ರೀತಿಯ ಊಟೋಪಚಾರ ಕೊಟ್ಟು ಅವರಿಂದ ಹೊಗಳಿಸ್ಕೊಳ್ತಾರೆ. ಯಾಕಂದರೆ ಶಹಬಾಜ್ ಶರೀಫ್ ಪಾಕಿಸ್ತಾನದ ಪ್ರಧಾನಿ ಲೆಕ್ಕಕ್ಕೇ ಇಲ್ಲ ಪಾಕಿಸ್ತಾನದಲ್ಲಿ. ಅಲ್ಲಿ ಪ್ರಧಾನಿಗೆ ಮರ್ಯಾದೆನೇ ಇಲ್ಲ. ಅಲ್ಲಿ ಏನಿದ್ರು ಸೇನಾ ಮುಖ್ಯಸ್ಥನಿಗೆ ಗೌರವ. ಸೇನಾ ಮುಖ್ಯಸ್ಥ ಆಡಿಸಿದ ಬೊಂಬೆ ಥರ ಅವನೇ ಸೂತ್ರಧಾರ. ಅವನು ಆಡಿಸಿದ ಆಟವನ್ನು ಅಲ್ಲಿ ಪ್ರಧಾನಿ ಆಡಬೇಕು. ಸುಮ್ಮನೆ ಹೇಳಿಕೆ ಕೊಡೋದಕ್ಕಷ್ಟೇ ಪ್ರಧಾನಿ. ಹಾಗಾಗಿ ಡೊನಾಲ್ಡ್ ಟ್ರಂಪ್ಗೆ ಯಾವ್ಯಾವ್ದೆಲ್ಲ ವೀಕ್ ರಾಷ್ಟ್ರಗಳಿದೆಯೋ ಅವನ್ನೆಲ್ಲ ತನ್ನ ಕೈಗೆ ತಗೊಳ್ಳುವಂಥ ಆಸೆ ಇದೆ. ಅವರನ್ನು ತನ್ನ ಬಿಸ್ನೆಸ್ಗೆ ಬಳಸ್ಕೊಳ್ಳುವಂಥ ಆಸೆ ಇದೆ. ಆ ಕಾರಣಕ್ಕಷ್ಟೇ ಅವರು ಮಗ ಮಿಗ ಅಂತ ಹೇಳೋದು. ಆದರೆ ಮಿಗ ಅಂದವರು ಮಿಕಾ ಆಗ್ತಾ ಇದ್ದಾರೆ. ಇರಾನನ್ನು ಮಿಕಾ ಮಾಡೋದಕ್ಕೆ ಮಿಗಾ ಅಂತ ಹೇಳ್ತಾ ಇದ್ದಾರೆ. ಆದರೆ ಈಗ ಆ ಮಿಗ ಭಾರತ ಆಗ್ತಾ ಇಲ್ಲ. ಭಾರತ ಅತ್ಯಂತ ಸ್ಟ್ರಾಂಗ್ ಆಗಿದೆ. ಅದು ನಮ್ಮ ಏನು ನಮಗಿರುವಂಥ ಸಮಾಧಾನ ಅಂತ ಹೇಳ್ಬೋದು. ಆದರೆ ಈ ಭಾರತವನ್ನು ಕೂಡ ಅಲ್ಗಾಡಿಸುವ ಪ್ರಯತ್ನ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಆಗಿತ್ತು ಅನ್ನೋದು ಅದು ಜನಸಾಮಾನ್ಯರಿಗೆ ಅರ್ಥ ಆಗೋದಿಲ್ಲ. ಆದರೆ ಒಂದು deep state ಅಂತ ಏನಿದೆ, ಈ ಯುರೋಪಿಯನ್ ನೇಷನ್ ಸೇರಿಕೊಂಡು ಭಾರತದ ಏನು ಲೆಕ್ಕಾಚಾರವನ್ನು, ಇಲ್ಲಿನ ರಾಜಕೀಯವನ್ನು ತಮ್ಮ ಹಿಡಿತಕ್ಕೆ ತಗೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ತಾನೆ ಇದ್ವು. ಆ ಕಾರಣಕ್ಕೇನೆ ಮೂರನೇ ಅವಧಿಯಲ್ಲಿ ಏನು ಅಯೋಧ್ಯೆಯಲ್ಲಿ, ಅಯೋಧ್ಯೆ, ಫೈಸಲಾಬಾದ್, ಉತ್ತರ ಪ್ರದೇಶ್ ಭಾಗದಲ್ಲಿ ಪ್ರಚಾರ ಮಾಡೋದಿಕ್ಕೆ ಬೇರೆ ಬೇರೆ ದೇಶಗಳಿಂದ ಜನ ಬಂದಿದ್ರು. ಬೇರೆ ಬೇರೆ ದೇಶಗಳಿಂದ ಪ್ರಚಾರಕ್ಕೆ ಒಂದಷ್ಟು ಫಂಡನ್ನು ಮಾಡಲಾಗಿತ್ತು. ಅದು ಅಕ್ರಮವಾಗಿ ನಡೆದಿತ್ತು ಅನ್ನೋ ವಿಚಾರವನ್ನು ಅಲ್ಲಿನ ಜನ ಹೇಳ್ತಾರೆ. ಅಲ್ಲಿನ ಒಂದಷ್ಟು ರಾಜಕೀಯವನ್ನು ಗಮನಿಸಿದವ್ರು ಹೇಳ್ತಾರೆ. ಯು ಪಿಯಲ್ಲಿ ಬಿ ಜೆ ಪಿನ ಸೋಲ್ಸೋದಿಕ್ಕೆ, ಆ ಮೂಲಕ ದೇಶವನ್ನು ಸೋಲ್ಸೋದಿಕ್ಕೆ, ದೇಶದಲ್ಲಿ ಬಿ ಜೆ ಪಿಯನ್ನು ಸೋಲ್ಸೋದಿಕ್ಕೆ ಪ್ರಯತ್ನ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಾಯಿತು. ಆದರೆ ಅದರಿಂದಾಗಿಯೇ ಬಿ ಜೆ ಪಿಗೆ ಬಹುಮತ ಮುನ್ನೂರು ಬರೋದಕ್ಕಾಗಲಿಲ್ಲ. ಅಂದರೆ ಇನ್ನೂರ ಎಪ್ಪತ್ತ್ಮೂರು ಮ್ಯಾಜಿಕ್ ನಂಬರ್ ದಾಟೋಕ್ಕಾಗಲಿಲ್ಲ. ಹಾಗಾಗಿನೇ T D P J D ಯುನ ಸಹಾಯ ತಗೋಬೇಕಾಯಿತು. ಈ ರೀತಿಯ ಪ್ರಯತ್ನಗಳು ಆಗ್ತಾ ಇದ್ದಾವೆ. ಇದು ಅಮೆರಿಕಾದ ಮಿಕಾ ಮಾಡುವಂಥ ಆಟ. ಮೇಕ್ India ಗ್ರೇಟ್ ಅಗೈನ್ ಅಂತ ಅವರು ಹೇಳಿದರು ಬಾಯಲ್ಲಿ, ಅದನ್ನು ಯಾವತ್ತೂ ಅವ್ರು ಮಾಡೋದಕ್ಕೆ ಹೊರಟಿಲ್ಲ. ಅವ್ರು ನಮ್ಮನ್ನು ಮಿಕಾ ಮಾಡೋದಕ್ಕೆ ಹೊರಟಿದ್ದಾರೆ. ಈಗ ಇರಾನ್ ಮಿಕಾ ಆಗಿದೆ, ಭಾರತ ಮಿಕಾ ಆಗದೇ ಇದ್ದರೆ ಸಾಕು.